ಶನಿವಾರ ಅಂತ ಹೇಳಿದ್ರೆ ಶನಿವಾರಕ್ಕೆ ಅಧಿಪತಿ ಎಂಬಂತೆ ಭಾಸವಾಗತ್ತೆ ಶನಿ ಮಹಾತ್ಮ. ಬಹುಶಃ ಅಂತಹ ಒಂದು ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಭಾವಿಸ್ತೇನೆ. ಯಾವ ಸುಕ್ಷೇತ್ರ ಗುರುಗಳೇ?
ಶನಿ ಸಿಂಗನಾಪುರ ಅಂತ.
ಆ ಮೊನ್ನೆ ಅಷ್ಟೇ ಶಿರಡಿ ಬಗ್ಗೆ ಹೇಳಿದ್ರಿ.
ಶಿರಡಿಗೆ ಹತ್ರ ಆಗುತ್ತಲ್ವಾ, ಅಲ್ಲಿ ಹೋಗಿ ಸಾಯಿಬಾಬನ ದರ್ಶನ ಮಾಡ್ಕೊಂಡವರೆಲ್ಲರೂ ಹೆಚ್ಚಾಗಿ ಶನಿ ಸಿಂಗನಾಪುರಕ್ಕೆ ಹೋಗೋ ಪ್ರಯತ್ನ ಮಾಡ್ತಾರೆ.
ಹೌದು. ಹ್ಮ್
ಅಲ್ಲಿ ಹತ್ತಿರದಲ್ಲಿ ಪಂಢರಪುರ ಕೂಡ ಬರುತ್ತೆ.
ಹ್ಮ್
ಹಾಗಾಗಿ ಪಂಢರಪುರ, ಶಿರಡಿ ಮತ್ತು ಶನಿ ಸಿಂಗನಾಪುರ ಈ ಮೂರಕ್ಕೂ ಏಕತ್ರವಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು.
ಹ್ಮ್ ಹ್ಮ್
ಇಲ್ಲಿ ಶನಿ ಸಿಂಗನಾಪುರದ ಒಂದು ಇತಿಹಾಸವನ್ನು ನೋಡಬೇಕು ಮತ್ತು ಇ ಸದ್ಯದಲ್ಲಿ ಅಲ್ಲಿರ್ತಕ್ಕಂಥ ಒಂದು ಸ್ಥಿತಿಯನ್ನು ಕೂಡ ನೋಡಬೇಕು. ಇಡೀ ಊರಿನಲ್ಲಿ ಯಾವುದೇ ಮನೆಗಳಿಗೂ ಕೂಡ ಭದ್ರವಾಗಿರ್ತಕ್ಕಂಥ ಬಾಗಿಲುಗಳಿಲ್ಲ.
ಹ್ಮ್
ಭದ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಬೀಗ ಹಾಕುವ ವ್ಯವಸ್ಥೆಯೋ, ಬ್ಯಾಂಕ್ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಆಫೀಸುಗಳಿರ್ಬೋದು, ಇಡೀ ಊರಿನಲ್ಲಿ ಯಾವುದೇ ಮನೆಯಲ್ಲಿ ಬಾಗಿಲೇ ಇಲ್ಲವಂತೆ, ಪ್ರಧಾನ ದ್ವಾರಗಳಿಲ್ಲ ಅಂತ.
ಆ ಇಡೀ ಊರಿಗೆ ಹ್ಮ್
ಅಂದರೆ ಸುರಕ್ಷತಾ ದೃಷ್ಟಿಯಿಂದ ಹಾಕ್ತಕ್ಕಂಥ ವ್ಯವಸ್ಥೆ ಇಲ್ಲ. ಕೇವಲ ಹುಳ ಹುಪ್ಪಟೆಗಳು ಅಥವಾ ಪ್ರಾಣಿಗಳು, ನಾಯಿ, ಜಾನುವಾರು ಇತ್ಯಾದಿಗಳು ಮನೆ ಒಳಗೆ ಬರದೇ ಇರಲಿ ಅನ್ನುವಂಥ ರೀತಿಯಲ್ಲಿ ಅದಕ್ಕೆ ನಿಯಂತ್ರಣ ವ್ಯವಸ್ಥೆ ಅಷ್ಟೇ ಉಂಟು. ರಕ್ಷಣೆಗೋಸ್ಕರವಾಗಿ ದೊಡ್ಡ ಮಟ್ಟದ ಯಾವುದೇ ವ್ಯವಸ್ಥೆಯನ್ನು ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಂದರೆ, ಆ ಊರಿನಲ್ಲಿ ಯಾರಾದರೂ ಬಂದು ಕಳ್ಳತನ ಮಾಡ್ಕೊಂಡು ಹೋದರೆ ಊರಿನ ಗಡಿ ದಾಟುವಂಥ ಅಷ್ಟೊತ್ತಿಗೇನೆ ರಕ್ತವನ್ನು ಕಾರಿ ಸತ್ತು ಹೋಗ್ತಾರೆ ಅಂತಕ್ಕಂಥದ್ದು ಆ ಊರಿನಲ್ಲಿರ್ತಕ್ಕಂಥ ವಿಶೇಷವಾದಂಥ ಒಂದು ವ್ಯವಸ್ಥೆ ಇದು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಕಾರಣ ಆ ಊರನ್ನು ರಕ್ಷಣೆ ಮಾಡ್ತಾ ಇರತಕ್ಕಂಥ ಶನಿ ಮಹಾತ್ಮ ಅನ್ನುವಂಥದ್ದು ಆ ಊರಿನವರ ನಂಬಿಕೆ ಕೂಡ ಹೌದು. ಇತ್ತೀಚೆಗೆ ಕೂಡ ಅನೇಕ ಘಟ್ಟಗಳಲ್ಲಿ ಆ ಒಂದು ಘಟನೆ ಅಂತಕ್ಕಂಥದ್ದು ನಡೆದು ಆ ನಂತರದಲ್ಲಿ ಆ ಊರಿನಲ್ಲಿ ಕಳ್ಳತನ ಅಂತಕ್ಕಂಥದ್ದು ಸಂಪೂರ್ಣವಾಗಿ ನಿಂತು ಹೋಗಿದೆ ಅಂತ. ಇದು ಅಲ್ಲಿರ್ತಕ್ಕಂಥ ಕ್ಷೇತ್ರದ ವಿಶೇಷತೆ. ಮತ್ತು ಅಲ್ಲಿ ಹೋಗಿ ಸೇವೆ ಮಾಡಿ ಬರ್ತಕ್ಕಂಥ ಭಕ್ತರಿಗೆ ವಿಶೇಷವಾಗಿ ಆ ಶನೈಶ್ಚರ ಸಂಬಂಧಿತವಾಗಿರ್ತಕ್ಕಂಥ ಏನು ಪೀಡೆಗಳು ಅಂತ ನಾವು ಹೇಳ್ತೇವಲ್ಲ, ಶನೈಶ್ಚರನ ಪೀಡೆ, ಗ್ರಹ ಪೀಡೆ ಅಂತಕ್ಕಂಥದ್ದು ಪರಿಹಾರವಾಗ್ತದೆ. ಇದಕ್ಕೆ ಕಾರಣ ಏನು ಅಂತಂದರೆ, ಆ ಊರಿನ ಅಥವಾ ಶನಿಸಿಂಗನಾಪುರದಲ್ಲಿ ನೆಲೆ ನಿಂತಿರ್ತಕ್ಕಂಥ ಶನೈಶ್ಚರನ ಒಂದು ಮಹಾತ್ಮೆ. ಅದಕ್ಕೆ ಹಿನ್ನೆಲೆಯನ್ನು ನೋಡಬೇಕು. ಹಿನ್ನೆಲೆ ಏನು ಹೇಳ್ತದೆ ಅಂತಂದರೆ, ಅನೇಕ ವರ್ಷಗಳ ಹಿಂದೆ, ಸುಮಾರು ನೂರೈವತ್ತು ವರ್ಷಗಳ ಹಿಂದೆ ಅಂತ ಇಟ್ಕೊಳ್ಳಿ ಅಂದಾಜು, ಆ ಸಂದರ್ಭದಲ್ಲಿ ಒಂದು ಬಾರಿ ಬಹಳ ಘೋರವಾಗಿರ್ತಕ್ಕಂಥ ಒಂದು ಮಳೆ ಆಯಿತು. ಸುತ್ತಮುತ್ತಲೆಲ್ಲ ಕಡೆಯಲ್ಲಿ ಬಹಳ ಘೋರವಾದಂಥ ಮಳೆ ಆಯಿತು. ಆ ಮಳೆಯಲ್ಲಿ ಒಂದು ಶಿಲಾಸ್ತಂಭ, ಕಲ್ಲಿನ ಒಂದು ಕಂಬ ಅಂತಕ್ಕಂಥದ್ದು ತೇಲ್ಕೊಂಡು ಬಂತು. ಇದು ಬಹಳ ವಿಚಿತ್ರ, ನಾವು ಇದನ್ನು ಗಮನಿಸಬೇಕು.
ಕಲ್ಲು, ಕಲ್ಲಿನ ಸ್ವಭಾವ ಏನು ಅಂದರೆ, ನೀರಿನ ಒಳಗೆ ಬಿದ್ದಾಗ ಸಹಜವಾಗಿ ನೀರಿನ ಒಂದು ವ್ಯವಸ್ಥೆ, ನೀರಿನ ಸಾಂದ್ರತೆಗೆ ತಕ್ಕಂತೆ ಅದರೊಳಗೆ ಭಾರವಾದಂಥ ವಸ್ತುಗಳನ್ನು ಹಾಕಿದಾಗ ಆ ಒಂದು ವಸ್ತುವಿನ ಒಳಗಿನ ಸಾಂದ್ರತೆ ಕಡಿಮೆ ಆಗ್ತದೆ ನೀರಿನ ಒಳಗೆ, ಹಾಗಾಗಿ ತೂಕ ಕಡಿಮೆ ಆಗ್ತದೆ ಅಂತ ಗೊತ್ತು. ಆದರೆ ಹೆಚ್ಚಾಗಿ ದೊಡ್ಡ ದೊಡ್ಡ ಕಲ್ಲುಗಳಂತೂ ನೀರಿನಲ್ಲಿ ತೇಲ್ಕೊಂಡು ಬರ್ತಕ್ಕಂಥ ಸಾಧ್ಯತೆಗಳು ಇಲ್ಲ. ಹಾಗಿದ್ದಾಗ ಒಂದು ಶಿಲಾಸ್ತಂಭ, ಒಂದು ಉದ್ದ ಕಲ್ಲಿನ ಕಂಬದಂತಹ ಒಂದು ಆಕೃತಿ ನೀರಿನಲ್ಲಿ ತೇಲ್ಕೊಂಡು ಬರೋದು ಅಂದರೆ ಏನು ಅಂದರೆ, ಇವೆಲ್ಲವೂ ಕೂಡ ದೈವಶಕ್ತಿಯ ಅಥವಾ ಪ್ರಕೃತಿಯ ಒಳಗಡೆ ನಡೀತಕ್ಕಂಥ ವಿದ್ಯಮಾನಗಳು. ಮತ್ತು ಇದರ ಹಿಂದೆ ಯಾವುದೋ ಒಂದು ಡಿವೈನ್ ಎನರ್ಜಿ ಅಥವಾ ಒಂದು ಪವಿತ್ರವಾದ ದಿವ್ಯವಾದ ಶಕ್ತಿ ತನ್ನ ಕೆಲಸವನ್ನು ತಾನು ಮಾಡ್ತದೆ. ಅದರ ಉದ್ದೇಶ ಏನು ಅಂತಂದರೆ, ನಂಬಿ ನಡೀತಕ್ಕಂತಹ ಭಕ್ತರಿಗೆ ಅವರ ಇಷ್ಟಾರ್ಥಗಳನ್ನು ಕೊಡುವ ಜೊತೆಯಲ್ಲಿ ಅವರ ಸಂಕಟಗಳನ್ನು ದೂರ ಮಾಡೋದು ಕೂಡ ಅದರ ಉದ್ದೇಶ ಆಗಿರುತ್ತೆ. ಅದಕ್ಕೆ ಯೋಗ್ಯವಾಗಿರ್ತಕ್ಕಂತಹ ಭೂಭಾಗವನ್ನು ಆಯ್ಕೆ ಅದೇ ಮಾಡಿಕೊಳ್ತದೆ. ಅದು ಹ್ಯಾಕೆ ಸ್ವಾಮಿ ನೀವು ಹೇಳ್ತೀರಾ ಅಂತ ನೀವು ನಮ್ಮನ್ನು ಕೇಳಿದ್ರೆ ಅದಕ್ಕೆ ನಾನು ಉತ್ತರ ಕೊಡೋದು ಇಷ್ಟೇ. ನಮ್ಮಲ್ಲಿ ಶಿವನ ಶಕ್ತಿ ಬೇರೆ ಇದೆ, ಅದು ಸಂಹಾರ ಶಕ್ತಿ. ವಿಷ್ಣುವಿನ ಶಕ್ತಿ ಬೇರೆ ಇದೆ, ಅದು ಪಾಲನ ಶಕ್ತಿ. ದೇವಿಯ ಶಕ್ತಿ ಬೇರೆ ಇದೆ, ಅದು ಮೂಲ ಪ್ರಕೃತಿ ಶಕ್ತಿ. ಮೂರು ಪ್ರಧಾನ ಶಕ್ತಿಗಳನ್ನು ಯೋಚನೆ ಮಾಡಿದರೆ ನಮಗೆ ಸ್ಪಷ್ಟ ಗೊತ್ತಾಗ್ತದೆ. ಆ ದೇವಿಯ ಐಶ್ವರ್ಯ ಶಕ್ತಿಯಲ್ಲಿ ಕೂಡ ವಿದ್ಯೆಯ ಶಕ್ತಿ ಬೇರೆ, ಸಂಪತ್ತಿನ ಶಕ್ತಿ ಬೇರೆ, ಧನದ ಶಕ್ತಿ ಬೇರೆ, ಹೀಗೆಲ್ಲ ಬೇರೆ ಬೇರೆ. ನಾವು ಅದರ ಉದಾಹರಣೆ ಕೊಟ್ಟರೆ ತಕ್ಷಣ ಗೊತ್ತಾಗ್ತದೆ. ಕೊಲ್ಲೂರಿನಲ್ಲಿ ಮೂಕಾಂಬಿಕೆ, ಶೃಂಗೇರಿಯಲ್ಲಿ ಶಾರದಾಂಬೆ. ಕಾರಣ ಏನು? ಕೊಲ್ಲೂರಿನಲ್ಲಿ ಶಾರದಾಂಬೆ, ಶೃಂಗೇರಿಯಲ್ಲಿ ಮೂಕಾಂಬಿಕೆ ಅಂತ ಮಾಡಲಿಕ್ಕೆ ಯಾಕೆ ಬರೋದಿಲ್ಲ ಅಂದರೆ, ಅಲ್ಲಿಯ ಭೂಭಾಗದಲ್ಲಿರ್ತಕ್ಕಂತಹ ಸಾಮರ್ಥ್ಯವೇ ಬೇರೆ, ಶೃಂಗೇರಿಯ ಭೂಭಾಗದಲ್ಲಿರ್ತಕ್ಕಂತಹ ಸಾಮರ್ಥ್ಯವೇ ಬೇರೆ. ಹಾಗಾಗಿ ಆ ಶಕ್ತಿಗಳು ಅಲ್ಲಿ ನೆಲೆ ನಿಲ್ತವೆ. ಅದೇ ರೀತಿಯಲ್ಲಿ ನೋಡ್ರೆ ಗೊತ್ತು ನಮಗೆ, ತಿರುಪತಿ ಗೊತ್ತು, ಧರ್ಮಸ್ಥಳ ಗೊತ್ತು, ಕುಕ್ಕೆ ಸುಬ್ರಹ್ಮಣ್ಯ ಗೊತ್ತು. ಅಲ್ಲಲ್ಲಿ ಆ ಭೂಭಾಗದಲ್ಲಿ ಯಾವ ಶಕ್ತಿ ತನ್ನ ಒಂದು ಪ್ರಾಬಲ್ಯವನ್ನು ತೋರಿಸ್ತದೆಯಲ್ಲ, ಅದು ಅಲ್ಲಿ ನೆಲೆ ನಿಲ್ತದೆ. ಇಲ್ಲಿ ಕೂಡ ಕರ್ಮಫಲವನ್ನು ಅನುಭವಿಸ್ತಕ್ಕಂಥ ಮನುಷ್ಯರಿಗೆ ಸಂಕಟದಿಂದ ಹೊರತರಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋದನ್ನು ಪ್ರಕೃತಿ ತೀರ್ಮಾನ ಮಾಡ್ತದೆ. ಮತ್ತು ಅದಕ್ಕೆ ಬೇಕಾಗಿ ಅಸಹಜವಾಗಿರ್ತಕ್ಕಂಥ, ನೈಸರ್ಗಿಕವಾಗಿ ಸಹಜವಲ್ಲದ ಕೆಲವು ಕ್ರಿಯೆಗಳು ನಡೀತವೆ. ಅದಕ್ಕೆ ಸಾಕ್ಷಿ ದೊಡ್ಡ ಕಲ್ಲಿನ ಕಂಬ ಒಂದು ನೀರಿನಲ್ಲಿ ತೇಲ್ಕೊಂಡು ಬರೋದು. ಇದನ್ನು ಊಹೆ ಮಾಡಬೇಕು. ಹಾಗೆ ಬಂದು ಒಂದು ಕಡೆಯಲ್ಲಿ ಬಿದ್ದಿತ್ತು. ಇವತ್ತಿನ ಶನಿ ಸಿಂಗನಾಪುರ ಅಂತ ನಾವೇನು ಹೇಳ್ತೇವೆ, ಆ ಊರಿನ ಹೊರಭಾಗದಲ್ಲಿ ಬಿದ್ದಿತ್ತು. ಊರಿನಲ್ಲಿ ಒಂದು ಗ್ರಾಮ, ಅದು ಒಂದು ಮೂವತ್ತು ಮೂವತ್ತೈದು ಐವತ್ತು ಮನೆಗಳಿದ್ದಂಥ ಒಂದು ಗ್ರಾಮ, ಈಗೊಂದು ನೂರೈವತ್ತು ವರ್ಷಗಳ ಹಿಂದೆ. ಆ ಗ್ರಾಮದಲ್ಲಿ ಗೋಪಾಲಕರು ಜಾನುವಾರುಗಳನ್ನೆಲ್ಲ ಕಾಯ್ತಕ್ಕಂಥವ್ರು, ಕುರಿ ಹಸು ಇತ್ಯಾದಿಗಳನ್ನು ಹೊಡ್ಕೊಂಡು ಗುಡ್ಡಕ್ಕೆ ಹೋಗಿದ್ದಂಥ ಸಂದರ್ಭ.
ಅಲ್ಲಿ ಆ ಕಲ್ಲನ್ನು ನೋಡ್ತಾರೆ. ಹಸು ಕುರಿ ಇತ್ಯಾದಿಗಳನ್ನು ಕಾಯ್ತಕ್ಕಂಥ ಗೊಲ್ಲರು ಅಥವಾ ಗೋಪಾಲಕರು ಏನು ಮಾಡ್ತಾರೆ, ಅವರು ಹೋಗಿ ಕೈಯಲ್ಲಿ ಒಂದು ದೊಣ್ಣೆಯನ್ನು ಹಿಡ್ಕೊಂಡು ಹಸುಗಳನ್ನು ಮೇಯಿಸ್ಲಿಕ್ಕೆ ಕರ್ಕೊಂಡು ಹೋಗಿರ್ತಾರಲ್ಲ, ಆ ಕೈಯಲ್ಲಿರ್ತಕ್ಕಂಥ ದೊಣ್ಣೆಯಿಂದ ಆ ಶಿಲಾಸ್ತಂಭದ ಮೇಲೆ ಸುಮ್ಮನೆ ಹೊಡಿತಾರೆ ಅಷ್ಟೆ, ಸಹಜ ಮಾಮೂಲಿಯಾಗಿ. ಹೊಡೆದ ಕೂಡಲೇ ಆ ಕಂಬದಿಂದ ರಕ್ತ ಬಂದ್ಬಿಡುತ್ತೆ, ರಕ್ತ ಚಿಂಬಿಡುತ್ತೆ, ಗಾಬರಿ ಆಗ್ಬಿಡ್ತಾರೆ ಇವರು.
ಓ
ಗಾಬರಿಯಾಗಿ ಓಡಿ ಬಂದು ಊರಿನಲ್ಲಿ ಹೇಳಿದಾಗ ಆ ಕಂಬವನ್ನು ನೋಡೋದಕ್ಕೆ ಇಡೀ ಊರಿನವರೆಲ್ಲ ಸೇರ್ಕೊಳ್ತಾರೆ. ಓ, ಏನೋ ಬಹಳ ವಿಶೇಷ ಶಕ್ತಿ ಇರ್ತಕ್ಕಂಥ ಸ್ತಂಭ ಇರಬೇಕು ಅಂತ ಹೇಳಿ ತಂದು ಊರಿನೊಳಗೆ ಒಂದು ಪವಿತ್ರವಾದ ಜಾಗದಲ್ಲಿ ಆ ಸ್ತಂಭವನ್ನು ಇಡ್ತಾರೆ.
ಹ್ಮ್
ಆ ಸ್ತಂಭವನ್ನು ಇಟ್ಟ ನಂತರದಲ್ಲಿ ಊರಿನ ಒಬ್ಬ ಯಜಮಾನ, ಹಿಂದೆಲ್ಲ ಗ ಊರಿಗೆ ಒಬ್ಬ ಯಜಮಾನ ಅಂತ ಇರ್ತಿದ್ದ, ಆ ಊರಿನ ಯಜಮಾನನಿಗೆ ಸ್ವಪ್ನದಲ್ಲಿ ಶನೇಶ್ವರ ಕಾಣಿಸ್ಕೊಂಡು ಆ ಶಿಲಾಸ್ತಂಭ ರೂಪದಲ್ಲಿ ನಾನಿದ್ದೇನೆ, ಆ ಸ್ತಂಭದ ಉಳಿದ ಭಾಗಗಳಲ್ಲಿ ಶಿವಸ್ವರೂಪವಾಗಿ ಒಂದು ತ್ರಿಶೂಲ ಇದೆ, ಹನುಮನ ಸ್ವರೂಪ ಇದೆ ಮತ್ತು ನಂದಿಯ ಸ್ವರೂಪ ಕೂಡ ಆ ಸ್ತಂಭದಲ್ಲಿದೆ. ಅದನ್ನು ಸರಿಯಾದ ರೀತಿಯಲ್ಲಿ ಬಯಲಿನಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ಮೇಲೆ ಛಾವಣಿ ಇತ್ಯಾದಿಗಳು ಇರಬಾರ್ದು. ಆನಂತರ ಅಲ್ಲಿ ನಂಬಿ ಬಂದು ನಡ್ಕೊಳ್ತಕ್ಕಂಥ ಭಕ್ತರಿಗೆ ಅವರ ಇಷ್ಟಾರ್ಥಗಳನ್ನು ಸಲ್ಲಿಸಿ ಅವರ ಸಮಸ್ಯೆಗಳೆಲ್ಲ ನಿವಾರಣೆ ಆಗುವಂಥ ವ್ಯವಸ್ಥೆ ಆಗ್ತದೆ ಅಂಥೇಳಿ ಆ ಊರಿನ ಯಜಮಾನಿ ಕನಸಾಗತ್ತೆ. ಕನಸಾದ ನಂತರದಲ್ಲಿ ಏನೇನಾಯಿತು ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ.
ಈಗ ಪ್ರಾರಂಭ ಮಾಡೋಣ ದೋಷ ಪರಿಹಾರ ವಿಭಾಗವನ್ನ. ಶನಿ ಶಿಂಗ್ಣಾಪುರ ಬಗ್ಗೆ ತಾವು ಹೇಳ್ತಾ ಇದ್ರಿ ಗುರುಗಳೇ, ದೋಷ ಪರಿಹಾರ ವಿಭಾಗದಲ್ಲಿ ದಯಮಾಡಿ ತಿಳಿಸ್ಕೊಡಿ.
ಹೌದು,
ಆ ಶನಿದೇವನ ದೆಸೆ ಇರುವಂಥವ್ರು ಹೋಗಬೇಕಾ, ಪ್ರಭಾವ ಹೆಚ್ಚಿರೋರು ಹೋಗಬೇಕಾ, ಯಾವ ಸಂದರ್ಭದಲ್ಲಿ ಹೋದ್ರೆ ಏನು ಫಲವನ್ನ ಪಡ್ಕೊಂಡು ಬರಬಹುದು?
ವಿಶೇಷವಾಗಿ ನಾವು ಚೆನ್ನಾಗಿ ನೆನ್ಪಿಟ್ಕೋಬೇಕು, ಶನೇಶ್ವರನನ್ನು ಕರ್ಮಫಲದಾಯಕ ಅಂತ ಕರೀತಾರೆ. ಯಾರ್ಯಾರಿಗೆಲ್ಲ ತಮ್ಮ ಕರ್ಮಫಲದಿಂದಾಗಿ ಅಥವಾ ಗ್ರಹಚಾರದಿಂದಾಗಿ ತೊಂದರೆ ಆಗ್ತಿದೆ ಅಂತಕ್ಕಂಥದ್ದು ಗೊತ್ತು, ಯತ್ನ ಕಾರ್ಯಗಳಲ್ಲಿ ಯಾವಾಗಲೂ ಗೆಲುವು ಸಿಗ್ತಿಲ್ಲ ಅಥವಾ ಯಾವ ತಪ್ಪು ಮಾಡ್ದೇನೂ ಪೆಟ್ಟು ತಿಂತಿದ್ದೀನಿ ಅಂತಕ್ಕಂಥ ಸ್ಥಿತಿ ಇದ್ದಾಗ ಅಂತರ್ಮನಸ್ಸು ಅಂತಕ್ಕಂಥದ್ದು ಹೇಳ್ತದೆ ಪ್ರತಿಯೊಬ್ಬ ಮನುಷ್ಯನಿಗೂ. ಬಾಯಲ್ಲಿ ಏನೂ ಹೇಳ್ಬೋದು, ನಟನೆ ಏನೂ ಮಾಡ್ಬೋದು, ಅಭಿನಯ ಏನೂ ಮಾಡ್ಬೋದು, ಸತ್ಯವನ್ನು ಒಳಗಿನ ಮನಸ್ಸು ಗೊತ್ತಿರ್ತದೆ, ಸತ್ಯವನ್ನು ಅದು ತಿಳ್ಕೊಂಡಿರ್ತದೆ. ಹಾಗಾಗಿ ಶನಿಸಿಂಗನಾಪುರಕ್ಕೆ ಹೋಗಿ ಸಾರಿ ಹಾಗಾಗಿ ಶನಿಸಿಂಗನಾಪುರಕ್ಕೆ ಹೋಗ್ತಕ್ಕಂಥ ಪ್ರತಿಯೊಬ್ಬ ಭಕ್ತರು ಕೂಡ ಅಲ್ಲಿಯ ವ್ಯವಸ್ಥೆಯನ್ನು ಅನುಸರಣೆ ಮಾಡಬೇಕು. ದೋಷ ಪರಿಹಾರವಾಗಬೇಕು ಅಂತಂದರೆ ಅಲ್ಲಿ ಹೋದಾಗ ವಿಶೇಷವಾಗಿ ಅಲ್ಲಿ ಯಾವುದೇ ರೀತಿಯ ಅರ್ಚಕರ ವ್ಯವಸ್ಥೆ ಅಂತಕ್ಕಂಥದ್ದಿಲ್ಲ.
ಹ್ಮ್
ಅಲ್ಲಿ ಹೋಗ್ತಕ್ಕಂಥ ಪುರುಷರು ಯಾರಾದರೂ ಒಬ್ಬರು ಕಾವಿ ಬಣ್ಣದ ಅಥವಾ ಕಿತ್ತಳೆ ಬಣ್ಣದ ಬೆಂಕಿಯ ವರ್ಣದ ಬಟ್ಟೆಯನ್ನು ಧಾರಣೆ ಮಾಡಿಕೊಂಡು ಹೋಗಿ ಅವರೇ ಅವರ ಕೈಯಾರೆ ಅಲ್ಲಿ ಪೂಜೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅಲ್ಲಿ ಶ ಆ ಶಿಲಾಸ್ತಂಭದಲ್ಲಿ ನಾಲ್ಕು ಭಾಗ, ಶಿವನ ಭಾಗ, ನಂದಿಯ ಭಾಗ, ಆಂಜನೇಯನ ಭಾಗ ಮತ್ತು ವಿಶೇಷವಾಗಿ ಶನೈಶ್ಚರನ ಭಾಗ. ಅಲ್ಲಿ ಹೋಗಿ ಸೇವಾಕರ್ತರು ಎಲ್ರಿಗೂ ಕೂಡ ಒಂದು ಎಕ್ಕದ ಮಾಲೆಯನ್ನು, ಎಕ್ಕದ ಮೊಗ್ಗಿನ ಮಾಲೆಯನ್ನು ಕೊಡ್ತಾರೆ, ಜೊತೆಯಲ್ಲಿ ಸ್ವಲ್ಪ ಎಳ್ಳೆಣ್ಣೆಯನ್ನು ಕೊಡ್ತಾರೆ, ಮತ್ತೊಂದು ದೃಷ್ಟಿಗೊಂಬೆಯನ್ನು ಕೊಡ್ತಾರೆ. ಆ ಒಂದು ವಸ್ತುಗಳನ್ನು ತಗೊಂಡು ಬಂದು ಶನೈಶ್ಚರನ ಒಳಗಡೆಗೆ, ಆ ಒಂದು ಆಲಯದ ಒಳಗಡೆಗೆ ಹೋಗಿ ಆ ಎಳ್ಳೆಣ್ಣೆಯನ್ನು ಶನೈಶ್ಚರನ ಭಾಗಕ್ಕೆ ಅಭಿಷೇಕ ಮಾಡ್ತಕ್ಕಂಥದ್ದು. ಅದಾದ ನಂತರ ಪಕ್ಕದಲ್ಲಿ ಶಿವಸನ್ನಿಧಾನದ ಕುರುಹಾಗಿರ್ತಕ್ಕಂಥ ತ್ರಿಶೂಲಕ್ಕೆ ಎಕ್ಕದ ಮಾಲೆಯನ್ನು ಹಾಕ್ತಕ್ಕಂಥದ್ದು ಮತ್ತು ಉಳಿದ ಭಾಗಕ್ಕೆ ನಂದಿ ಮತ್ತು ಆಂಜನೇಯ ಸ್ವಾಮಿಗೆ ದೃಷ್ಟಿಬೊಂಬೆಯನ್ನು ಸ್ಪರ್ಶ ಮಾಡಿಸಿ ಅಲ್ಲಿ ಒಂದು ಆ ವಿಧಿಯನ್ನು ಅನುಸರಣೆ ಮಾಡಿಕೊಂಡು ಅದನ್ನು ತಂದು ಮನೆಯಲ್ಲಿ ಕಟ್ತಕ್ಕಂಥದ್ದು. ಈ ರೀತಿಯಾಗಿ ಮಾಡಿದಂತಹ ಭಕ್ತರಿಗೆ ಅವರ ಶನೈಶ್ಚರ ಸಂಬಂಧಿತವಾದ ಪೀಡೆ ಇರಬಹುದು ಅಥವಾ ಶತ್ರು ಸಂಬಂಧ ಪೀಡೆ ಇರಬಹುದು, ಕರ್ಮದ ಫಲದಿಂದಾಗಿ ಬಂದಿರತಕ್ಕಂಥ ಬಾಧೆ ಇರ್ಬೋದು, ಇವೆಲ್ಲವೂ ಕೂಡ ಪ್ರಾಯಶ್ಚಿತ್ತ ರೂಪವಾಗಿ ಪರಿಹಾರವಾಗ್ತದೆ. ಆಂಜನೇಯನ ವಿಶೇಷತೆ ಏನು ಅನ್ನೋದನ್ನು ಹಿಂದೆ ಆಂಜನೇಯನ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ.
ಹ್ಮ್
ಆಂಜನೇಯನ ಆರಾಧನೆಯನ್ನು ಮಾಡಿದಾಗ ಏನೇನು ಫಲ ಸಿಗ್ತದೆ ಅಂತಂದರೆ ಅದನ್ನು ಹೇಳಿದ್ದೆ. ಏನಂತ? ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯತ್ವ, ಆರೋಗ್ಯ, ಅಜಾಡ್ಯ, ಆಲಸ್ಯ ಇಲ್ಲದೆ ಇರತಕ್ಕಂಥದ್ದು ಮತ್ತು ಶುದ್ಧವಾಗಿ ಮಾತಾಡ್ತಕ್ಕಂಥ ಸಾಮರ್ಥ್ಯ, ಇವೆಲ್ಲವೂ ಕೂಡ ಆಂಜನೇಯನನ್ನು ಅನುಷ್ಠಾನ ಮಾಡ್ತಕ್ಕಂಥವರಿಗೆ ಪ್ರಾಪ್ತಿಯಾಗತ್ತೆ ಅಂತ ನಮಗೆಲ್ಲರಿಗೂ ಸಹ ಗೊತ್ತಿದೆ ನಂದೀಶ್ವರ ಯಾರು ಅಂಥೇಳಿ. ಹಾಗಾಗಿ ಈ ಎಲ್ಲ ರೀತಿಯಾಗಿರ್ತಕ್ಕಂಥ ದೇವತಾ ಉಪಾಸನೆ ಒಂದೇ ಜಾಗದಲ್ಲಿ ಆಗೋದ್ರಿಂದ ಈ ಎಲ್ಲ ವಿಭಾಗಗಳಲ್ಲಿರ್ತಕ್ಕಂಥ ದೋಷಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಪರಿಹಾರವಾಗತ್ತೆ. ಆದರೆ ಬಹಳ ಮುಖ್ಯವಾಗಿ ನಾನು ಪ್ರತಿ ಸಂಚಿಕೆಯಲ್ಲೂ ಹೇಳ್ತೀನಿ, ನೀವು ಯಾವ ಕ್ಷೇತ್ರಕ್ಕೆ ಹೋದ್ರಿ ಅನ್ನೋದು ಮುಖ್ಯ ಅಲ್ಲ, ಹೇಗೆ ನಡ್ಕೊಂಡ್ರಿ ಅನ್ನೋದು ಮುಖ್ಯ. ನಿಮ್ಮ ಒಳಗಡೆ ಇರತಕ್ಕಂಥ ಭಾವನೆಯೊಂದಿಗೆ ನಿಮ್ಮ ಕರ್ಮದ ಆಚರಣೆ ಎಷ್ಟರ ಮಟ್ಟಿಗೆ ಸರಿಯಾಗಿ ಆಗಿದೆ ಅನ್ನೋದು ಮುಖ್ಯ. ಅದಕ್ಕೆ ತಕ್ಕಂಥ ಫಲ ಅಂತಕ್ಕಂಥದ್ದು ಖಂಡಿತವಾಗಿ ದೊರಕುತ್ತೆ. ಶನಿ ಶಿಂಗ್ಣಾಪುರಕ್ಕೆ ಹೋಗ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳು ಕೂಡ ಅಲ್ಲಿ ಹೋಗಿ ಕೇವಲ ಸ್ವಭಾವತಃ ಶಾಂತಿಯನ್ನು ಇಟ್ಕೊಳ್ಳಿ ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಮೋಹವನ್ನು ಅಥವಾ ಯಾವುದೋ ಒಂದು ರೀತಿಯಾಗಿರ್ತಕ್ಕಂಥ ಒಳಗಡೆ ಭಾವನೆಯೇ ಒಂದು ಥರ ಇರ್ತಕ್ಕಂಥದ್ದು, ಹೊರಗಿನ ವರ್ತನೆಯೇ ಒಂದು ಥರ, ಡಂಬಾಚಾರವೋ ಆಡಂಬರವೋ ನಾಟಕವೋ ಇತ್ಯಾದಿಗಳನ್ನು ಮನುಷ್ಯರ ಮುಂದೆ ನಮ್ಮ ಮುಂದೆಲ್ಲ ಮಾಡಿ ನಡೀತದೆ. ಯಾಕೆ ನಮಗೇನು ಗೊತ್ತಾಗೋದಿಲ್ಲ. ಆದರೆ ನಮ್ಮ ಅಂತರಾತ್ಮದಲ್ಲಿ, ನಮ್ಮ ಅಂತಃಸಾಕ್ಷಿಯಲ್ಲಿ ನೆಲೆ ನಿಂತಿರ್ತಕ್ಕಂಥ ದೇವತಾ ಚೈತನ್ಯದ ಮುಂದೆ ಹೋಗಿ ನಾಟಕ ಮಾಡಿದರೆ ಏನೂ ಉಪಯೋಗ ಇಲ್ಲ. ಹಾಗಾಗಿ ಅಲ್ಲಿ ಶರಣಾಗತಿ ಮುಖ್ಯ. ಶರಣಾಗತರಾಗಿ ಹೋಗಿ ಸೇವೆ ಮಾಡಿ ಬಂದ ಪಕ್ಷದಲ್ಲಿ ಖಂಡಿತವಾಗಲೂ ಒಳ್ಳೆಯ ಫಲ ಅಂತಕ್ಕಂಥದ್ದು ದೊರಕುತ್ತದೆ. ಸಾಕ್ಷಿ ಇವತ್ತಿಗೂ ಕೂಡ ಆ ಊರಿನಲ್ಲಿ ಯಾವುದೇ ಮನೆಯಲ್ಲಿ ಮುಂದ್ಗಡೆ ಬಾಗಲಿಲ್ಲ.
ಹ್ಮ್.
ಪರದೆಗಳನ್ನು ಕಟ್ಟಿ ಆ ಒಂದು ಮನೆ ಒಳಗಡೆ ಬರ್ತಕ್ಕಂಥ ಪ್ರಾಣಿಗಳನ್ನು ತಡೆಯೋದಕ್ಕೋಸ್ಕರವಾಗಿ ವ್ಯವಸ್ಥೆ ಮಾಡಿದ್ದಾರೆ. ಅಂದರೆ ದೈವದ ಮೇಲಿನ ನಂಬಿಕೆ ಎಷ್ಟು ದೃಢವಾಗಿರ್ತಕ್ಕಂಥ ಒಂದು ವಿಶ್ವಾಸ ಇರಬಹುದು, ಯೋಚನೆ ಮಾಡಬೇಕು.